ನಮಸ್ಕಾರ ಸ್ನೇಹಿತರೆ, ಟ್ರಾವೆಲ್ ಮಾರ್ಟ್ ಅರ್ಪಿಸುವ ಶ್ರೀಲಂಕಾ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಕೊಲಂಬೋದ ಅತ್ಯಂತ ಪ್ರಮುಖವಾದಂಥ ದೇವಸ್ಥಾನ ಗಂಗಾರಾಮಯ್ಯ ಟೆಂಪಲ್ ಕರ್ಕೊಂಬಂದಿದ್ದೀನಿ. ಯಾಕೆ ಇದನ್ನು ಗಂಗಾರಾಮಯ್ಯ ಟೆಂಪಲ್ ಅಂತ ಕರೀತಾರೆ, ಒಳಗಡೆ ಏನಿದೆ ನಿಮಗೆ ತೋರಿಸಲೇಬೇಕು. ನೀವು ಶ್ರೀಲಂಕಾಗೆ ಬಂದಾಗ ನೀವು ನೋಡಲೇಬೇಕಾದಂಥ ಅತ್ಯಂತ ಪ್ರಮುಖವಾದಂಥ ದೇವಸ್ಥಾನಗಳಲ್ಲಿ ಈ ಗಂಗಾರಾಮಯ್ಯ ಟೆಂಪಲ್ ಸಹ ಒಂದು. ಬನ್ನಿ ಹೋಗೋಣ, ನಾನು ತೋರಿಸ್ಕೊತೀನಿ. ಇವತ್ತೆಂದಿನಂತೆ ಜಯ ಕುಡಿ ನನ್ನ ಜೊತೆ ಇದ್ದಾರೆ. ಹಲೋ ಜಯ ಕುಡಿ, say hello. Yeah okay, ಈಗ ಹೋಗೋಣ ಸ್ನೇಹಿತರೆ. ಇದು ಗಂಗಾರಾಮಯ್ಯ ದೇವಸ್ಥಾನ, ನೀವು ನೋಡ್ತಾ ಇದ್ದೀರಾ. ಹಾಂ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಟೆಂಪಲ್ ಎಂಟ್ರಿ. ಇದಕ್ಕೊಂದು ಟಿಕೆಟ್ ಸಹ ಇದೆ. ಇದಕ್ಕೊಂದು ನಾನ್ನೂರು ಶ್ರೀಲಂಕನ್ ರುಪೀಸ್ ಕೊಟ್ಟು ಟಿಕೆಟ್ ತೊಗೋಬೇಕು. ಚಪ್ಪಲಿ ಒಳಗಡೆ ಬಿಡಬೇಕು. ನೀವು ಈ ಟೆಂಪಲನ್ನು ಸಂಪೂರ್ಣವಾಗಿ ನೋಡುವ. ಪ್ರಪಂಚದ ಎಲ್ಲೆಡೆಯಿಂದ ಬಂದಂಥ ಬುದ್ಧನ ಅನುಯಾಯಿಗಳು ಇಲ್ಲಿ ತಮ್ಮ ಬುದ್ಧನ ಪ್ರತಿಮೆಗಳು, ತಮ್ಮ ದೇಶದ ಬುದ್ಧನ ಪ್ರತಿಮೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೋಡೋದಕ್ಕೊಂದು ಸಂತೋಷ. ಮತ್ತೇನಪ್ಪ ಅಂತಂದರೆ, ಇಲ್ಲಿ ಬುದ್ಧ ಭಗವಾನ್ ಬುದ್ಧನ ಕೂದಲನ್ನು, ತಲೆಗೂದಲನ್ನು ಇಟ್ಟು ಸಂರಕ್ಷಣೆ ಮಾಡಲಾಗಿದೆ. This is hair relic temple of supreme Buddha. So ಹಾಗಾಗಿ ನೀವು ನೋಡ್ತಾ ಇದ್ದೀರಾ. ಹೋಗೋಣ ಒಳಗಡೆಗೆ. ಹ್ಞೂ ನೋಡ್ರಿ, ಇದು ಅವರ ಅರ್ಧಚಂದ್ರಾಕಾರದ ಸಿಗ್ನೇಚರ್ ಸ್ಟೈಲು ಬುದ್ಧಿಸಮ್ದು. ನೀವು ನೋಡ್ತಾ ಇದ್ದೀರಾ Mahaganapati, Mahaganapati ನೋಡ್ತಾ ಇದ್ದೀರಲ್ಲ.
And this is Ganesha. So this is Lord So this is called Lord Ganesha.
Sorry sorry
So what basically people do is like, if you both like, you can keep your hand here.
ನೋಡಿ ಸ್ನೇಹಿತರೆ, ಆಗಿದೆ. ನೋಡ್ತಾ ಇದ್ದೀರಲ್ಲ, ನೀವು ಹೇಳೋಕ್ಕೆ ನನಗೆ ಪದಗಳಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿದ್ರ? ಹ್ಞೂ ಎಲ್ಲ ಗೋಡೆಗಳ ಮೇಲೆ ಎಲ್ಲ ವರ್ಣಚಿತ್ರಗಳನ್ನು
So now I am going to take you on this beautiful place in this temple, the Buddha cave. Go inside this cave.
ನೀವು ನೋಡ್ತಾ ಇದ್ದೀರಾ.
Yeah, we first first will go.
ನೋಡಿ, ನೀವು ನೋಡುತ್ತಲೇ ಆನಂದಿಸ್ಬೇಕು ಇದನ್ನೆಲ್ಲ. ಏನು ಇದು ಅರ್ಲಿ ನೈನ್ಟೀನ್ ಸೆಂಚುರಿ ಅಥವಾ ಲೇಟರ್ ನೈನ್ಟೀನ್, ಒಟ್ಟಿನಲ್ಲಿ ಹತ್ತೊಂಬತ್ತನೇ ಶತಮಾನದ ಅಂಚಿನಲ್ಲಿ ಇದನ್ನು ಸಂಪೂರ್ಣಗೊಳಿಸಲಾಗಿದೆ. ಕಾಲ ಕಾಲಕ್ಕೆ ಇದನ್ನು ರಿನೋವೇಟ್ ಮಾಡ್ತಾನು ಬರ್ತಾ ಇದ್ದಾರೆ. ಹ್ಞೂ ನೋಡಿ, ಹ್ಞೂ ನೋಡಿದ್ರ? ನಮಸ್ಕಾರ ಮಾಡಿದ್ರ? ಬನ್ನಿ ಹೋಗೋಣ.
ಇಲ್ಲಿ ಸಹ ನೀವೊಂದು ಬುದ್ಧನ ಪ್ರತಿಮೆಯನ್ನು ಕಾಣಬಹುದು. ನೂರಾರು ರೀತಿಯ ನೂರಾರು ರೀತಿಯ ಬುದ್ಧನ ಪ್ರತಿಮೆಗಳನ್ನು ನೀವು ಇಲ್ಲಿ ಕಾಣಬಹುದು. ಹ್ಞೂ ನೋಡಿ ಇಲ್ಲಿ ನೋಡಿದ್ರ, ಇಲ್ಲಿ ವಿಧ ವಿಧವಾದ ವಿಧ ವಿಧವಾದ ಬುದ್ಧನ ಪ್ರತಿಮೆಗಳು. ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ನವಿಲಿನ ಮೇಲೆ ಕುಳಿತಂಥ ಬುದ್ಧ ನೋಡಿ, ನೋಡಿದ್ರ? ಹ್ಞೂ ಇದೊಂದು ಆನೆಯ ಮುಖವನ್ನು ಕೆತ್ತಿಟ್ಟಿದ್ದಾರೆ. ಇದು ಹಲವಾರು ಕಲೆಕ್ಷನ್ಗಳು, ಓಲ್ಡ್ ಕಲೆಕ್ಷನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಮೀನಿನ ಮೇಲೆ ಕುಳಿತಂಥ ಬುದ್ಧ ಮಹಾರಾಜರು, ಭಗವಾನ್ ಬುದ್ಧ. ಇವ್ರು ನಾವು ಪರಿವಾರ ದೇವತೆಗಳು ಅನ್ಬೋದು ಏನಪ್ಪ ಇವ್ರನ್ನ. ಬನ್ನಿ ನೋಡೋಣ. ಚೈನಾ, ಜಪಾನ್, ಇಂಡೋನೇಷ್ಯಾ, ಬಾಲಿ ಮತ್ತು ಸಿಂಗಪೂರ್, ಮಲೇಷ್ಯಾ ಎಲ್ಲ ದೇಶಗಳ ಬುದ್ಧನನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಎಲ್ಲ ದೇಶಗಳ ಬುದ್ಧ ಭಗವಾನ್ ಬುದ್ಧನನ್ನು ನೋಡ್ತಾ ಇದ್ದೀರಾ. ನೋಡಿ ನೋಡಿ ನೋಡ್ತಾ ಇದ್ದೀರಾ. ನಮ್ಮ ನಟರಾಜ, ನೋಡಿ ನಮ್ಮ ನಟರಾಜನ ನೋಡಿದ್ರಾ? ಈಗ ಇಲ್ಲಿ ಬೋಧಿ ವೃಕ್ಷ, ಇವರು ನಮ್ಮ ಅರಳಿ ಮರವನ್ನು ಇವರು ಬೋಧಿ ವೃಕ್ಷ ಅಂತ ಬಹಳ ಪೂಜಿಸಲ್ಪಡುವಂಥದ್ದೊಂದು. ಭಕ್ತರು ನಮ್ಮ ಅಶೋಕ ಚಕ್ರವನ್ನು ನೋಡ್ತಾ ಇದ್ದೀರಾ ನೋಡಿ. ಇಲ್ಲಿ ನಾಲ್ಕು ಕಡೆ ಸಿಂಹಗಳು ಮತ್ತು ಅಶೋಕನ ಚಕ್ರ ನೋಡ್ತಾ ಇದ್ದೀರಾ. ಸಿಂಹಗಳು ಇವರಿಗೆ ಅತ್ಯಂತ ಪೂಜ್ಯ ಮತ್ತು ಅತ್ಯಂತ ಪವಿತ್ರವಾದಂಥದ್ದು. ಹಾಗಾಗಿ ಎಲ್ಲ ಕಡೆಯೂ ಇವರು ನೋಡಿ ಭಕ್ತಾದಿಗಳು ತಂದುಕೊಟ್ಟಂಥ ಕಮಲದ ಹೂಗಳು ಅವರು ಅರ್ಪಿಸಿ ಭಗವಂತನನ್ನು ಕೇಳ್ಕೊಳ್ತಾರೆ. ನೋಡಿ ನೋಡಿ ಆಯಿತಾ. ಇಲ್ಲೂ ಸಹ ನೀವು ಕೊಡ್ತಾ ಇದ್ದೀರಾ. ಇದೆಲ್ಲ ಇಲ್ಲಿ ಕೂತ್ಕೊಂಡವರು ಬುದ್ಧನನ್ನು ಪ್ರೇ ಮಾಡೋದಕ್ಕೆ ಕೂತ್ಕೊಂಡಂಥದ್ದು ಇದು. ಈಗ ನಿಮಗೆ ಭಗವಾನ್ ಬುದ್ಧ, the supreme Buddha ದೇವರ ತಲೆ ಕೂದಲಿಟ್ಟಿರುವಂಥ ಜಾಗವನ್ನು ತೋರಿಸುವಂಥ ಸಮಯ. ಅದರೊಳಗಡೆ ಹೋಗೋದಕ್ಕೆ ಮುಂಚೆ ಇಲ್ಲೆರಡು ವಿಶೇಷವಾದಂಥ ದ್ವಾರಪಾಲಕರು, ಭಾಳ ವಿಶೇಷವಾದಂಥ ದ್ವಾರಪಾಲಕರನ್ನ ನೀವು ನೋಡ್ತಾ ಇದ್ದೀರಾ. ಅತ್ಯಂತ ಕ್ರೋ ಕ್ರೋಧದ ಮುಖವನ್ನು ಹೊತ್ತು ಕೋಪೋದ್ರಿಕ್ತರಾಗಿ ನಿಂತಿರತಕ್ಕಂಥ ದ್ವಾರಪಾಲಕರನ್ನು ನೋಡ್ತಾ ಇದ್ದೀರಾ. ತುಂಬ ಹಳೆ ಕಲೆಕ್ಷನ್ ಇದೆ ಇಲ್ಲಿ. ಎರಡು ರೋಲ್ಸ್ ರಾಯ್ಸ್ ಕಲೆಕ್ಟ್ ಮಾಡಿದ್ದಾರೆ, ಕಲೆಕ್ಟ್ ಮಾಡಿಟ್ಟಿದ್ದಾರೆ. ಅದನ್ನು ತೋರಿಸ್ಕೊಡ್ತೀನಿ. ಸದಾ ಹಸನ್ಮುಖಿಯಾದಂಥದ್ದು ಸುಪ್ರೀಂ ಬುದ್ಧ. ಸಾರಿ, ಇಲ್ಲಿ ನೋಡ್ತಾ ಇದ್ದೀರಾ Rolls Royce car, R R Rolls Royce. ಇದು ಮರ್ಸಿಡೀಸ್, ಮರ್ಸಿಡೀಸ್ ಬೆಂಜ್, ಮತ್ತು ಇದು ಸಹ ರೋಲ್ಸ್ ರಾಯ್ಸು, ಇದು ಸಹ ರೋಲ್ಸ್ ರಾಯ್ಸನ್ನು ನೋಡಿದ್ರಿ ನೋಡಿದ್ರಾ? ಸೊ ಈಗ ಒಳಗಡೆ ಹೋಗೋಣ ಬನ್ನಿ. ಇವೆಲ್ಲ ನೀವು ಶ್ರೀಲಂಕಾಗೆ ಬಂದಾಗ ಭಾಳ ಪುರ್ಸೊತ್ತಾಗಿ ನೋಡ್ಬೇಕು ಇದನ್ನ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಈಗ ದೇವಸ್ಥಾನದ ಪ್ರಮುಖ ಅಂಗಳವನ್ನು ಪ್ರವೇಶಿಸುವಂಥ ಸಮಯ. ಇಲ್ಲಿ ನೀವು ನೋಡ್ತಾ ಇರೋದು ಸ್ತೂಪ. ಎಸ್, ಕಾಣ್ತಾ ಇದೆಯಾ ನಿಮಗೆ? ಆ ಚಿನ್ನದ ಪಗೋಡ ಕಾಣ್ತಾ ಇದೆಯಲ್ಲ, ಅಲ್ಲೇ ಸುಪ್ರೀಂ ಬುದ್ಧ ಅವರ ಕೂದಲನ್ನು ಸಂರಕ್ಷಣೆ ಮಾಡಿದ್ದಾರೆ. ಆಯಿತಾ? ಅದಕ್ಕೆ ಮುಂಚೆ, ಅದರ ಹತ್ರ ಹೋಗೋಕೆ ಮುಂಚೆ ಇಲ್ಲ ನೋಡಿ, ಅದ್ಭುತವಾದಂಥ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಹಾಂ ಹಾಂ ನೋಡಿ ಇಲ್ಲಿ, ಹಾಂ ಅಲ್ಲಿ ಮೇಲೆ ಇಲ್ಲಿ ನೋಡಿ, ಜಗತ್ತಿನೆಲ್ಲೆಡೆಯಿಂದ ಬಂದಂಥ ಭಕ್ತಾದಿಗಳು ಇದಕ್ಕೆ ಇದು ಕೊಡ್ತಾರೆ. ಇಲ್ಲಿ ನೋಡಿ, ಎಲ್ಲಿ ಬೇಕಾದ್ರೆ ವಿಡಿಯೋ ಮಾಡ್ಬೋದು ಕಣ್ರಿ ಇಲ್ಲಿ, ಅಲ್ಲಿ ಮಾಡಬೇಡಿ ಇಲ್ಲಿ ಮಾಡಬೇಡಿ ಅಂತ ಏನು ಹೇಳಲ್ಲ. ಇದು ಭಗವಾನ್ ಬುದ್ಧದ ಇಲ್ಲಿ ನೋಡಿ, hair relic of the supreme Buddha. ಇಲ್ಲಿ ನೋಡಿ, hair relics of the supreme Buddha. ನೋಡಿದ್ರ? ನೋಡ್ತಾ ಇದ್ದೀರಾ? ಒಳಗಡೆ ಬ್ಲೂ ಸಫೈರ್ ತೋರಿಸ್ತೀನಿ ನೋಡಿ. ಬ್ಲೂ ಸಫೈರ್ ಕಾಣ್ತಾ ಇದೆಯಾ? ನೋಡ್ತಾ ಇದ್ದೀರಾ? ಹಾಂ, ಎಷ್ಟು ಚೆನ್ನಾಗಿದೆ ನೋಡಿದ್ರ? ಹ್ಞೂ, ಭಾಳ ಚೆನ್ನಾಗಿರುತ್ತೆ ಕಣ್ರಿ ಇವೆಲ್ಲ ನೋಡೋಕ್ಕೆ, ಬಹಳ ಆನಂದವಾಗಿರುತ್ತೆ.
ಇದು ಪ್ಯೂರ್ ಜೇಡ್ ಇಂದ ಮಾಡಿರುವಂಥ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದ್ದಾರಾ? ಹಾಂ, ಜೇಡ್ ಇಂದ ಮಾಡಿರುವಂಥದ್ದು ನೋಡಿ ಇಲ್ಲಿ. Lord Buddha made out of jade, two twenty eight C M by one forty by one twenty seven. ಇವರೇ ಅದು ನೋಡಿದ್ರ? ಹ್ಞೂ, ಇಲ್ಲಿಂದ ನೋಡಿ, ತುಂಬ ಪುರಾತನವಾದಂಥದ್ದನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ಇಟ್ಟಿದ್ದಾರೆ. ತುಂಬ ಪುರಾತನವಾದಂಥದ್ದನ್ನೆಲ್ಲ ಇಲ್ಲಿ ತಂದು ಇಟ್ಟಿದ್ದಾರೆ. ಸಾವಿರಾರು, ಹತ್ತಾರು ಸಾವಿರ ಮಾದರಿಯ ಸ್ತೂಪಗಳು, ಭಗವಾನ್ ಬುದ್ಧನ ಪ್ರತಿಮೆಗಳು ಎಲ್ಲವನ್ನು ನೀವು ನೋಡ್ಬೋದು. ಎಷ್ಟು ಪ್ರಾಮುಖ್ಯತೆ ಇತ್ತು, ಎಷ್ಟು ಪ್ರಾಮುಖ್ಯತೆ ಈಗಲೂ ಇದೆ ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮಕ್ಕೆ ಅಂತ. ನನ್ನನ್ನು ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ? ಗಣಪತಿನೂ ಸಹ ಇವರು ತಮ್ಮನ ತಮ್ಮವನನ್ನು ಹಾಕ್ಸ್ಕೊಂಡಿದ್ದಾರೆ ನೋಡಿ ಇಲ್ಲಿ. ಹ್ಞೂ, ದಂತಗಳು, ಶ್ರೀಲಂಕಾದ ಕಾಡಿನಲ್ಲಿ ಸಿಕ್ಕ ಆನೆಯ ದಂತಗಳು, ಅದರ ಉದ್ದವನ್ನು ನೋಡಿ ನೀವು ಎಷ್ಟು ಉದ್ದ ಆಯಿತು ಅಂತ. ಹ್ಞೂ, ಆನೆಯ ದಂತಗಳನ್ನ ಒಂದು ಕಡೆ ಕಲೆಕ್ಟ್ ಮಾಡಿದ್ದಾರೆ. ಹ್ಞೂ, ನೋಡಿ ಇಲ್ಲಿ ನೋಡ್ತಾ ಇದ್ದಾರೆ, ಆಳೆತ್ತರದ ಹೂಜಿಗಳು. ಹೇ ನೋಡಿ ಇಲ್ಲಿ ಸ್ತೂಪಗಳು, ವಿವಿಧ ರೀತಿಯ ಭಗವಾನ್ ಬುದ್ಧನ ಪ್ರತಿಮೆಗಳು
So now here we have come here to see lots of jewelry here.
ನೋಡಿ.
So this is the Sri Lankan culture. So earlier I saw, I showed you the white jade statue. So this is the black jade statue.
ನೋಡಿ ಇಲ್ಲಿ Ganapati,
So I can put here?
No, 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 please keep it here. So this is the black jade Buddha here.
Ganapati,
This is the green jade Buddha here.
Mahavishnu,
That's the transparent one over there. And that's, you can see the amethyst. Ah, That's you, amethyst.
ಮೊಸಳೆಯನ್ನು ಇಟ್ಟಿದ್ದಾರೆ
Amethyst, green jade, this emerald over here.
Ah, okay. Mhm, that was a blue sign.
ನೋಡಿ.
Ah.
But that's all the, also amethyst, the blue one?
No, madam, that's, that's, this is black jade, madam.
Also that's black. Ah, okay. Black jade, okay.
So there you can see the blue sapphire.
Mm-hmm.
ಈಗ ಮತ್ತೊಂದು ಕಲೆಕ್ಷನ್ ಕಡೆ ಹೋಗುವಂಥ ಸಮಯ. ಇಲ್ಲಿ ಆಳೆತ್ತರದ ಡಿಸೈನ್ ಡಿಸೈನ್ ಹೂವಿಗಳನ್ನು ನೀವು ಇಲ್ಲಿ ನೋಡ್ಬೋದು. ನೋಡಿ ಇಲ್ಲಿ, ನೋಡಿ ಇಲ್ಲಿ ಬಹುಶಃ ಇದು ಚೈನಾದಿಂದ ಬಂದಿರ್ಬೋದು. ನೋಡಿ ಆಳೆತ್ತರದ ಹೂಜಿಗಳು ನೋಡ್ತಾ ಇದ್ದೀರಾ? ಹ್ಞೂ ಡಿಸೈನ್ ನೋಡಿ ಇರುತ್ತೆ ನೋಡಿ ಇಲ್ಲೊಂದು. ಇದೆಲ್ಲ ನೋಡೋಕೆ ನಮಗೆ ಒಂದು ಈ ದೇವಸ್ಥಾನ ನೋಡೋಕ್ಕೆ ಸಂಪೂರ್ಣ ಒಂದಿನ ಬೇಕು. ತುಂಬ ಹಳೆಯದಾದಂಥ ಪೆಂಡ್ಯುಲಮ್ ಇರುವಂಥ ಗಡಿಯಾರ ನೋಡ್ತಾ ಇದ್ದೀರಾ ನೋಡಿ. ಹ್ಞೂ ಹಳೆ ಥರದ ಹೂಜೆಗಳು, ಢೋಲು, ಢಕ್ಕೆ ಎಲ್ಲ ತಂದಿಟ್ಟಿದ್ದಾರೆ ನೋಡಿ ಇಲ್ಲಿ. ಪೀಠೋಪಕರಣಗಳು ಎಲ್ಲ ಹಳೆಯ ಶತಶತಮಾನಗಳಷ್ಟು ಹಳೆಯದಾದಂಥ ಪೀಠೋಪಕರಣಗಳು. ಇದು ಮ್ಯೂಸಿಯಂ. ಇದು ಮ್ಯೂಸಿಯಂ ಒಳಗಡೆ ಒಳಗಡೆನೂ ನಮಗೆ ವಿಡಿಯೋ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಎಷ್ಟು ತಪಸ್ವಿ ಅವನು ತಪಸ್ಸು ಮಾಡಬೇಕಾದ್ರೆ ಯಾವ ರೀತಿ ತಲುಪಿರ್ತಾರೆ ಅನ್ನುವಂಥದ್ದೊಂದು. ನೋಡಿ ಹ್ಞೂ ಹಳೆಯ ಗ್ರಾಮಫೋನು, ಅತ್ಯಂತ ಹಳೆಯ ಗ್ರಾಮಫೋನು. ಎಷ್ಟನೇ ಇಸ್ವಿದು ಅಂತ ಹಾಕಿದ್ರೆ ಚೆನ್ನಾಗಿರೋದೇನು. ಇಲ್ಲಿ ನೋಡಿ ನಮ್ಮ ಅಂಬಾರಿ ಥರದ್ದು.
Pereira Singh Pereira.
ಹ್ಞೂ ನಮ್ಮ ಅಂಬಾರಿ ಥರದ್ದು ನೋಡಿ ಇಲ್ಲಿ. So here comes to an end ನೋಡೋದಲ್ಲ. So ಈಗ ಹೊರಗಡೆ ಬಂದ್ವಿ. ಇನ್ನೊಂದ್ಸರಿ ನೋಡ್ಕೊಂಬಿಡಿ ಸ್ನೇಹಿತರೆ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ಗಂಗಾರಾಮಯ್ಯ ಟೆಂಪಲಿಗೆ ಬನ್ನಿ. ಯಾಕೆ ಗಂಗಾರಾಮಯ್ಯ ಟೆಂಪಲ್ ಅಂತಾರೆ ಅಂತಂದರೆ ನದಿಯ ತೀರದಲ್ಲಿರುವಂಥ ದೇವಸ್ಥಾನ ಗಂಗಾ ಆರಾಮ ಅಂತ. ಗಂಗಾ ಆರಾಮ ಅಂದರೆ ತೀರ, ಗಂಗಾ ಆರಾಮ ದೇವಸ್ಥಾನ. ಸೊ ನದಿಯ ತೀರದಲ್ಲಿರುವಂಥ ದೇವಸ್ಥಾನಕ್ಕೆ ಗಂಗಾರಾಮಯ್ಯ ಟೆಂಪಲ್ ಅಂತ ಕರೀತಾರೆ. ನೀವು ಬಂದಾಗಲೂ ಇದನ್ನೆಲ್ಲ ನೋಡೋದನ್ನು ಮರಿಬೇಡಿ. Okay, bye bye.